Cricket ಲೋಕದ ಸುಲ್ತಾನ Virat Kohli ಬಗ್ಗೆ ಹೇಳೋದೇ ಬೇಡ. ಸುದೀರ್ಘ ಹದಿನಾರು ವರ್ಷಗಳ ಕರಿಯರ್ನಲ್ಲಿ ಅಸಾಧ್ಯ ಎಂದ ದಾಖಲೆಗಳನ್ನೆಲ್ಲ ಪುಡಿಗಟ್ಟಿದ್ದಾರೆ. ತನ್ನ ವಿಧ್ವಂಸಕಾರಿ ಬ್ಯಾಟಿಂಗ್ನಿಂದ ಅದೆಷ್ಟೋ ಬೌಲರ್ಗಳ ನಿದ್ದೆಗೆಡಿಸಿದ್ದಾರೆ. ಸೂಪರ್ ಸ್ಟಾರ್ ಆಗೋ ಕನಸು ಕಂಡು Cricket ಅಂಗಳಕ್ಕೆ ಕಾಲಿಟ್ಟ Virat Kohli ಇಂದು ವಿಶ್ವ Cricket ಲೋಕದ ಕಿಂಗ್ ಆಗಿದ್ದಾರೆ. ಇಂದು ಕಿಂಗ್ ಆಗಿ ಮೆರೆದಾಡ್ತಾ ಇರುವ ಕೊಹ್ಲಿ ಕ್ರಿಕೆಟರ್ ಆಗಿದ್ದೇ ಒಂದು ರೋಚಕ ಕಥೆ. Virat Kohli ಬಾಲ್ಯದಲ್ಲಿ ತಮ್ಮ ಕಾಲೋನಿಯಲ್ಲಿ ಗಲ್ಲಿ Cricket ಆಡ್ತಾ ಇದ್ರಂತೆ. ಅವರ ಮನೆಯ ಪಕ್ಕದಲ್ಲೇ ಇದ್ದ Jai Ganesh ಅನ್ನೋ ಒಬ್ರು ಗೆಳೆಯರು ಯಾವಾಗ್ಲೂ ಕೊಹ್ಲಿ ಆಟವನ್ನ ಗಮನಿಸ್ತಾ ಇದ್ರಂತೆ. ಕೊಹ್ಲಿ ಆಟ ನೋಡಿ ಇಂಪ್ರೆಸ್ ಆಗಿದ್ದ Jai Ganesh ಕೊಹ್ಲಿಯ ತಂದೆಯ ಬಳಿ ಇವನಲ್ಲಿ ಟ್ಯಾಲೆಂಟ್ ಇದೆ, ಈತನನ್ನ ಪ್ರೊಫೆಷನಲ್ ಅಕಾಡೆಮಿಗೆ ಕಳಿಸಿ ಕೋಚಿಂಗ್ ಕೊಡಿಸಿ ಅಂತ ಸಲಹೆ ನೀಡಿದ್ರಂತೆ. ಆ ಬಳಿಕ ಕೊಹ್ಲಿಯ ತಂದೆ ಕೊಹ್ಲಿಯನ್ನ ದೆಹಲಿಯಲ್ಲಿ Cricket ಕೋಚಿಂಗ್ ಅಕಾಡೆಮಿಗೆ ಸೇರಿಸಿದ್ರಂತೆ. ಆ ನಂತರದಲ್ಲಿ ಏನಾಯ್ತು ಅನ್ನೋದು ಈಗ ಇತಿಹಾಸ.